ವೈಟ್ಫೀಲ್ಡ್ ಪೊಲೀಸರಿಂದ ಕುಖ್ಯಾತ ಮೊಬೈಲ್ ಕಳ್ಳತನ ಗ್ಯಾಂಗ್ ಬಂಧಿಸಿದ್ದಾರೆ. ಬಂಧಿತರಿಂದ 30 ಲಕ್ಷ ಮೌಲ್ಯದ 107 ಮೊಬೈಲ್ ವಶಕ್ಕೆ ಪಡೆದಿದ್ದಾರೆ. ಬಸ್ಸಿನಲ್ಲಿ ಪ್ರಯಾಣಿಕರೇ ಈ ಗ್ಯಾಂಗ್ಗೆ ಟಾರ್ಗೆಟ್. ಬೆಂಗಳೂರಿನಲ್ಲಿ 10 ದಿನ ಕಳ್ಳತನ ಮಾಡಿ ಆಂಧ್ರಕ್ಕೆ ಎಸ್ಕೇಪ್ ಆಗಿದ್ದ ಈ ಗ್ಯಾಂಗ್ ಕದ್ದ ಮೊಬೈಲ್ ಅನ್ನು ಆಂಧ್ರದಲ್ಲಿ ಮಾರಾಟ ಮಾಡುತ್ತಿದ್ದರು. ಕದ್ದ ಮೊಬೈಲ್ ಅನ್ನು ಆಂಧ್ರದಲ್ಲಿ ಮಾರಾಟ ಮಾಡುತ್ತಿದ್ದರು. ಮಾಹಿತಿ ಪಡೆದು ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾದ ವೈಟ್ಫೀಲ್ಡ್ ಪೊಲೀಸರು. ರವಿತೇಜ್, ವೆಂಕಟೇಶ್, ಬಾಲರಾಜು, ಪೆದ್ದರಾಜು, ರಮೇಶ್, ಸಾಸಾಯಿ ಕುಮಾರ್ ಬಂಧಿತ ಆರೋಪಿಗಳು.
ಸರ್, ಸರ್, ಒಂದು ಸ್ವಲ್ಪ. ಸರ್, ಈ ಕಡೆ ಸರ್.
ಬಸ್ಸಿನಲ್ಲಿ ಪ್ರಯಾಣಿಸುವರೇ ಹುಷಾರ್ ಹುಷಾರ್. ಯಾಕಂತೀರಾ? ಕಳ್ಳರು ನಿಮ್ಮ ಮೊಬೈಲ್ಗಳನ್ನು ಕದ್ದು ಬಿಡುತ್ತಾರೆ. ಕದ್ದು ಬಿಟ್ಟು ಬೇರೆ ರಾಜ್ಯಗಳಲ್ಲಿ ಮಾರಬಿಡುತ್ತಾರೆ. ನೀವು ಪಾಪ ನಾನಾ ಕಷ್ಟಗಳು ಪಡೆದು ಮೊಬೈಲ್ಗಳನ್ನು ಖರೀದಿ ಮಾಡಿರ್ತೀರಾ. ಸಾಕಷ್ಟು ಕಾಸ್ಟ್ಲಿ ಮೊಬೈಲ್ಗಳನ್ನೇ ಖರೀದಿ ಮಾಡಿರ್ತೀರಾ. ಇವರಿಗೆ, ಕಳ್ಳರಿಗೆ ಟಾರ್ಗೆಟ್ ಬಸ್ನಲ್ಲಿ ಪ್ರಯಾಣಿಸುವರು ಹಾಗೂ ಸಾರ್ವಜನಿಕರಲ್ಲಿ ಕಳ್ಳತನ ಮಾಡುವುದೇ ಇವರ ಬಡ ಅಮಾಯಕರೇ ಟಾರ್ಗೆಟ್. ನಿಮ್ಮ ಮೊಬೈಲ್ಗಳನ್ನು ತೆಗೆದುಕೊಂಡು ಏನು ಬೇಕಾದರೂ ಮಾಡಬಹುದು ಈ ಕಳ್ಳ ಕದೀಮರು. ಯಾವುದಕ್ಕೂ ಒಂದು ಸಲ ಹೋಗಿ ಪೊಲೀಸ್ ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ಕೊಡಿ. ಕೆಲವರು ಹೋಯ್ತು ಬಿಡಪ್ಪ, ಸಿಗೋದಿಲ್ಲ ಇನ್ನ ಮೇಲೆ ಮೊಬೈಲು ಅನ್ಕೊಂಡು ಬೇಡಿ. ತಕ್ಷಣವೇ ಹೋಗಿ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಕೊಡಿ. ನಿಮ್ಮ ಮೊಬೈಲು IMEI number change ಮಾಡಿಬಿಡ್ತಾರೆ. ನಿಮ್ಮ ಮೊಬೈಲ್ನಲ್ಲಿ ಬ್ಯಾಂಕಿನ ಸಂಬಂಧಪಟ್ಟ ಹ್ಯಾಕ್ ಮಾಡಿಬಿಡ್ತಾರೆ, ಹುಷಾರ್. ನಿಮ್ಮ ಮೊಬೈಲಿನಲ್ಲಿ ಸಾಕಷ್ಟು ಡಾಕ್ಯುಮೆಂಟ್ಸ್, ಫೋಟೋಸ್, ವಿಡಿಯೋಸ್ ಇರುವುದ ಕಾರಣಕ್ಕಾಗಿ ವಂಚನೆ ಮಾಡಬಹುದು, ಹುಷಾರ್. ಎಷ್ಟೋ ಕಷ್ಟಪಟ್ಟು ಕ್ರೆಡಿಟ್ ಕಾರ್ಡ್ EMIಯಲ್ಲಿ ಖರೀದಿ ಮಾಡಿರ್ತೀರಾ. ಪ್ರಿಯ ವೀಕ್ಷಕರೇ, ವೈಟ್ಫೀಲ್ಡ್ ವ್ಯಾಪ್ತಿಯಲ್ಲಿ ಕಳವಾಗಿದ್ದರೆ ನಿಮ್ಮ ಮೊಬೈಲ್ ಒಂದು ಸಲ ವೈಟ್ಫೀಲ್ಡ್ ಪೊಲೀಸ್ ಸ್ಟೇಷನ್ಗೆ ಭೇಟಿ ಕೊಡಿ. ಅದೃಷ್ಟ ವಶ ಸಿಗಬಹುದು. ನಮ್ಮ silicon city Bengaluru police commissioner Dayanand ಅವರು ಏನು ಹೇಳಿದ್ದಾರೆ ನೋಡೋಣ ಬನ್ನಿ.
ಮೊಬೈಲ್ ಫೋನ್ ಕಳ್ಳತನದ ಒಂದು ಪ್ರಕರಣವನ್ನು ನಮ್ಮ ವೈಟ್ಫೀಲ್ಡ್ ವಿಭಾಗದ ವೈಟ್ಫೀಲ್ಡ್ ಪೊಲೀಸ್ ಠಾಣೆಯವರು ಪತ್ತೆ ಹಚ್ಚಿದ್ದಾರೆ. ಒಟ್ಟು 107 ಮೊಬೈಲ್ ಫೋನ್ಗಳನ್ನು, ಸುಮಾರು 30 ಲಕ್ಷ ಬೆಲೆ ಬಾಳುವಷ್ಟು ಈ 107 ಮೊಬೈಲ್ ಫೋನ್ಗಳನ್ನು ಪೊಲೀಸರು ಪತ್ತೆ ಹಚ್ಚಿದ್ದಾರೆ. ಒಟ್ಟು 6 ವ್ಯಕ್ತಿಗಳನ್ನು ವಶಕ್ಕೆ ಪಡಿಸಿಕೊಳ್ಳಲಾಗಿದೆ. ಇದನ್ನು ಗೋಕಾವರಂ ಗ್ಯಾಂಗ್ ಅಂಥೇಳಿ ಆಂಧ್ರ ಪ್ರದೇಶದ ಒಂದು ಗ್ಯಾಂಗ್ ಇದಾಗಿದ್ದು, ಇವರು ಮಾರ್ಚ್ ತಿಂಗಳಲ್ಲಿ ನಮ್ಮ ಬೆಂಗಳೂರಿನ ಕಾಡುಗೋಡಿ ಪ್ರದೇಶದ ಚನ್ನಸಂದ್ರದಲ್ಲಿ ಒಂದು ಬಾಡಿಗೆ ರೂಮನ್ನು ಮಾಡಿಕೊಂಡು ಅಲ್ಲಿ ಈ ರೀತಿ ಈ ಬಸ್ಗಳಲ್ಲಿ ಹತ್ತಕ್ಕಂಥ, BMTC ಬಸ್ಗಳಲ್ಲಿ ಹತ್ತಕ್ಕಂಥ ವ್ಯಕ್ತಿಗಳನ್ನು ಗುರಿಯಾಗಿಸಿಕೊಂಡು ಈ ರೀತಿಯ ತಮ್ಮ ಕೈಚಳಕದಿಂದ ಈ ರೀತಿಯ ಕಳ್ಳತನಗಳನ್ನು ಮಾಡ್ತಕ್ಕಂಥದ್ದು, ಮೊಬೈಲ್ ಫೋನ್ಗಳನ್ನು ಕಳುವು ಮಾಡಿಕೊಂಡು ಅವುಗಳನ್ನು ತೆಗೆದುಕೊಂಡು ಹೋಗಿ ಬೇರೆ ರಾಜ್ಯಗಳಲ್ಲಿ ಮಾರಾಟ ಮಾಡಲಿಕ್ಕೆ ಪ್ರಯತ್ನಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು ಇವರ ಎಮೋ ಆಗಿದೆ. ಎಲ್ಲರೂ ಕೂಡ ಈ ಆಂಧ್ರ ಪ್ರದೇಶ ರಾಜ್ಯದವರಾಗಿರ್ತಾರೆ. ಅದರಲ್ಲಿ ಇಬ್ಬರ ಮೇಲೆ ಇದೇ ರೀತಿಯ ಕಳ್ಳತನದ ಪ್ರಕರಣಗಳು ಆಂಧ್ರ ಪ್ರದೇಶದ ಪ್ರಕಾಶ್ ನಗರಂ ಜಿಲ್ಲೆಯಲ್ಲಿ ದಾಖಲಾಗಿದ್ದು ಈಗ ತಿಳಿದು ಬಂದಿದೆ. ಆರೋಪಿಗಳೆಲ್ಲರೂ ಕೂಡ ಈಗ ಅವರಿಂದ ಈ 107 ಮೊಬೈಲ್ ಫೋನ್ಗಳನ್ನು ವಶಪಡಿಸಿಕೊಳ್ಳಲಾಗಿದ್ದು, ಬಟ್ ಇದರ ವಾರಸುದಾರರು ಯಾರು ಅಂತ ನಮಗೆ ಇದುವರೆಗೆ ಗೊತ್ತಾಗಿಲ್ಲ. ಒಂದೇ ಒಂದು ಮೊಬೈಲ್ ಫೋನ್ ಏನಿದೆ ಅದು ಕಳ್ಳತನ ಆಗಿರ್ತಕ್ಕಂಥದ್ರ ಬಗ್ಗೆ ವೈಟ್ಫೀಲ್ಡ್ನಲ್ಲಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ ಬಿಟ್ಟರೆ ಉಳಿದ ಪ್ರಕರಣಗಳು ದಾಖಲಾಗಿಲ್ಲ. ಆದ್ದರಿಂದ ಸಾರ್ವಜನಿಕರಲ್ಲಿ ಮನವಿ ಮತ್ತು ಅಪೀಲ್ ಏನಂತಂದರೆ, ಈ ಮಾರ್ಚ್ ಕಳೆದ ವಾರದಿಂದ ಏಪ್ರಿಲ್ 5ನೇ ತಾರೀಕಿನ ಒಳಗೆ ನೀವು KR Puram ಮತ್ತು ಕಾಡುಗೋಡಿ ಪ್ರದೇಶದಲ್ಲಿ BMTC ಬಸ್ನಲ್ಲಿ ಹೋಗುವಾಗ ನಿಮ್ಮ ಮೊಬೈಲ್ ಏನಾದರೂ ಕಳೆದು ಹೋಗಿದ್ದರೆ, ಮಿಸ್ ಆಗಿದ್ದರೆ ಅಥವಾ ಕಳ್ಳತನ ಆಗಿದ್ದರೆ ಅದ್ರ ಬಗ್ಗೆ ನೀವು ನಮ್ಮ ವೈಟ್ಫೀಲ್ಡ್ ವಿಭಾಗದ ಪೊಲೀಸರನ್ನು ಸಂಪರ್ಕಿಸಬಹುದಾಗಿದೆ. ಈ ಉತ್ತಮ ಕಾರ್ಯಾಚರಣೆಗೆ ನಮ್ಮ ವೈಟ್ಫೀಲ್ಡ್ ಪೊಲೀಸ್ ಠಾಣೆಯವರು ಕೂಡ 25,000 ರೂಪಾಯಿ ನಗದು ಬಹುಮಾನವನ್ನು ನೀಡಲಾಗ್ತದೆ.